ಸುಮವು ನೀನು.
ಹಾ.
ಆಹಾ, ಸುಂದರವಾಗಿ ಅರಳಿ ನಿಂತಹ ಹೂವು, ಯಾಕೆ ದೂರ ಹೋಗ್ತೀಯ? ಅಂತಹ ಒಂದು ಚೆಲುವಾದ ಹೂವು ನೀನು. ಆ ಹೂವಿಗೆ ಎರಗಲು ಬಂದಂತಹ ದುಂಬಿ ನಾನು. ಹೌದು ಚೆಲುವೆ, ಇವನೇ. ಯೋಚಿಸಬೇಡ, ಹೆದರಬೇಡ. ಒಂದು ನಿರ್ಣಯವನ್ನು ಮಾಡಿದ್ದೇನೆ, ಬಲವಾದ ನಿರ್ಧಾರ.
ಹಾ.
ಹಿರಣ್ಯಾಕ್ಷ ಬದುಕಿದ ಅಂತಾದರೆ ಜೀವನ ಪರ್ಯಂತವೂ ನಿನ್ನ ಜೊತೆಯಲ್ಲೇ ಬದುಕ್ತೇನೆ.
ಹಾ.
ಹೌದು, ನಿನ್ನವನಾಗಿಯೇ ಇರ್ತೇನೆ. ತರುಣಿ, ನಿನ್ನನ್ನು ನೋಡಿ ಮನಸೋತು ಹೋಗಿದ್ದೇನೆ, ಮತ್ತೆ ಪ್ರಶ್ನೆಯೇ ಇಲ್ಲ.
ಹಾ.
ಆದರೂ ಇನ್ನೂ ನನಗೆ ನೀನಾರು ಅಂತ ಗೊತ್ತಾಗಲಿಲ್ಲ. ಸುಂದರಿ, ಹೇಳ್ತೀಯ ನೀನು ಯಾರು? ತವಕ ತಡೆದುಕ್ಕಾಗ್ತಾ ಇಲ್ಲ. ಯಾರು ನೀನು ಹೇಳು.
ನಿನ್ನ ಪರಿಚಯ ಹೇಳಯ್ಯ.
ಹಾ, ನನ್ನ ಪರಿಚಯವನ್ನೇ ಹೇಳಬೇಕು. ಒಂದೇ ಮಾತಿನಲ್ಲಿ ಹೇಳ್ತೇನೆ. ಶೋಣಿತಾಪುರದ ಅಧಿಕಾರಿ, ಪ್ರಪಂಚದ ಪರಾಕ್ರಮಿ ಹಿರಣ್ಯಾಕ್ಷ ಇವನೇ ಆಗಿದ್ದೇನೆ.
ಹಾ. ಹೌದೇ?
ಹಾ.
ಹಿರಣ್ಯಾಕ್ಷನೋ ನೀನು?
ಹಾ.
ನಿನ್ನ ಸಮಾನ ಯಾರಿಯರಯ್ಯ? ತಾಗಿಡ ತಗ ತರಿಗಿಡ ಗಿಡ ತಗ. ನಿನ್ನ ಸಮಾನ ಯಾರಿಹರಯ್ಯ? ನಿನ್ನ ಸಮಾನ ಯಾರಿಹರಯ್ಯ? ಎನ್ನ ಬನ್ನ ಪಡಿಸದಿರು ಸದ್ಗುಣ ಪೂರ್ಣ. ಎನ್ನ ಬನ್ನ ಪಡಿಸದಿರು ಸದ್ಗುಣ ಪೂರ್ಣ.
ಇಲ್ಲ ಇಲ್ಲ.
ನಿನ್ನ ಸಮಾನ ಯಾರಿಹರಯ್ಯ? ಎನ್ನ ಬನ್ನ ಪಡಿಸದಿರು ಸದ್ಗುಣ ಪೂರ್ಣ.
ಅಯ್ಯ.
ಎನ್ನ ಬನ್ನ ಪಡಿಸದಿರು ಸದ್ಗುಣ ಪೂರ್ಣ.
ಎನ್ನ ಬಣ್ಣ ಪಡಿಸದಿರು ಸದ್ಗುಣ ಪೂರ್ಣ. ನಿರ್ಣಯ ತಿಳುವೆ ಭೂದೇವಿ ನಾನು, ನಿರ್ಣಯ ತಿಳುವೆ ಭೂದೇವಿ ನಾನು, ಭೂದೇವಿ ನಾನು.
ಹೌದು. ಹೌದು.
ಎನ್ನಲಾಗದು ಸುಮ್ಮನಿತು ದ್ರೋಹವನ್ನು, ಎನ್ನಲಾಗದು ಸುಮ್ಮನಿತು ದ್ರೋಹವನ್ನು. ಆ ನಿರ್ಣಯ ತಿಳುವೆ ಭೂದೇವಿ ನಾನು, ಭೂದೇವಿ ನಾನು.
ಹೌದೇ?
ಎನ್ನಲಾಗದು ಸುಮ್ಮನೆನಿದು ದ್ರೋಹವನ್ನು, ಎನ್ನಲಾಗದು ಸುಮ್ಮನೆನಿದು ದ್ರೋಹವನ್ನು. ಆ ದಿಂದಗದಗಧಿ ದಿಂದಗದಗಧಿ. ನಿರ್ಣಯ ತಿಳುವೆ ಭೂದೇವಿ ನಾನು, ಎನ್ನಲಾಗದು ಸುಮ್ಮನೆನಿದು ದ್ರೋಹವನ್ನು.
ಓ ಸುಂದರಿ, ಕೇಳುವ ಕುತೂಹಲ ಹೆಚ್ಚಾಗ್ತಾ ಇದೆ, ಹೇಳು, ಯಾರು ಯಾರು ನೀನು?
ಅಯ್ಯ, ಹಿರಣ್ಯಾಕ್ಷನೋ ನೀನು?
ಹೌದು, ಪ್ರಶ್ನೆಯೇ ಇಲ್ಲ.
ವರ್ತಮಾನದಲ್ಲಿ ಅತ್ಯಂತ ಪ್ರಚಲಿತದಲ್ಲಿರುವ ಹೆಸರು ಎಂದರೆ ಅದು ನಿನ್ನದೇ ಅಯ್ಯ.
ಹಾ, ಪ್ರಶ್ನೆಯೇ ಇಲ್ಲ.
ದಿತಿ ಹಾಗೂ ಕಶ್ಯಪ ಬ್ರಹ್ಮರ ಪುತ್ರ ನೀನು ಅಲ್ಲವೋ?
ಹೌದು. ಹ್ಮ್.
ಆದರೆ ನಿನ್ನ ವರ್ತನೆ ಸರಿ ಇಲ್ಲವಯ್ಯ.
ಸರಿ ಇಲ್ಲವೇ?
ಹೌದು.
ಯಾಕೋ?
ಒಬ್ಬ ಅಬಲೆಯಾದ ಸ್ತ್ರೀಯೋರ್ವಳು ಕಣ್ಣೀರನ್ನ ಹಾಕುತ್ತಾ ಇದ್ದಾಳೆ ಎಂದರೆ ನೀನು ಅವಳನ್ನ ಪೂಜ್ಯ ಭಾವನೆಯಿಂದ ಕಾಣಬೇಕಿತ್ತು.
ಹಾ. ಹಾ,
ಆದರೆ ನಿನ್ನ ವರ್ತನೆ ಇಡೀ ಗಂಡು ಕುಲಕ್ಕೆ ಅವಮಾನವಾಗುವಂತೆ ನಡೆದುಕೊಂಡೆಯಲ್ಲ.
ರಕ್ಷಿಸುವುದಕ್ಕೆ ಬಂದವ
ಈ ಹಸಿರಿಗೆ ಉಸಿರಾಗಿ ಬೇರೆಯವರೇ ಇದ್ದಾರೆ.
ಹಾ. ಓಹೋ.
ಅಷ್ಟಕ್ಕೂ ನಾನು ನಿನ್ನ ಕೈಗೆಟುಕುವ ಸುಮವಲ್ಲ, ನೆನಪಿಟ್ಟುಕೋ.
ಸುಮವಲ್ಲ.
ಈ ವೇಷಭೂಷಣ ನೋಡಿಯೇ ನಿನಗೆ ತಿಳಿದಿರಬಹುದು ನಾನು ಯಾರೆಂದು.
ಹಾ. ಹಾ. ಯಾರು?
ಹೌದು, ನಾನು ಇಡೀ ಪ್ರಕೃತಿಯನ್ನೇ ಸೀರೆಯಾಗಿ ಹೊದ್ದವಳು, ಪರ್ವತವನ್ನೇ ಕಿರೀಟವಾಗಿ ಧರಿಸಿದವಳು, ನದಿಗಳನ್ನು ಸಮುದ್ರಗಳನ್ನು ನನ್ನ ಒಡಲಿನಲ್ಲಿ ಇಟ್ಟುಕೊಂಡವಳು ನಾನು.
ಹಾ. ಹಾ.
ಅಷ್ಟೇ ಅಲ್ಲ, ಸರ್ವ ಮಾನವ ಉತ್ಪತ್ತಿಗೆ ಕಾರಣವಾದವಳು ನಾನು.
ಹಾ. ಓಹೋ.
ಆಗಲೇ ಅಂದೆನಲ್ಲ, ಹಸಿರಿಗೆ ಉಸಿರೇ ಬೇರೆಯವರಿದ್ದಾರೆಂದು.
ಹಾ. ಛೇ.
ಅವರೇ ನನ್ನ ಪತಿ ಶ್ರೀಮನ್ನಾರಾಯಣ.
ಏನಂದೆ?
ಎಂದರೆ ನಾನು ಭೂದೇವಿ, ಶ್ರೀಮನ್ನಾರಾಯಣನ ಪತ್ನಿ.
ಯಾರು ಈಕೆ? ಅರಿಯದಾದೇನು ಇವಳನ್ನ? ಇಲ್ಲವೇ ಇಲ್ಲ. ಯಾರು, ಯಾರು, ಯಾರು?
ಅರಿಯದಾದೇನು ಅವಳೆ ಎಂಬುದ, ಅರಿಯದಾದೇನು ಅವಳೆ ಎಂಬುದ, ಅರಿಯದಾದೆ ಅರಿಯದಾದ ಅವಳೆ ಎಂಬುದ ಧರಣಿ.